ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಪದೇ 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 ಹೇಳ್ತಾ ಇರುವಂಥ ಒಂದು ಮಾತು, ನಮ್ಮ ವರ್ತನೆಯನ್ನ ನಾವು ಅವಲೋಕಿಸಿಕೊಳ್ಳಬೇಕು. ಯಾಕೆ ನಮ್ಮ ವರ್ತನೆಯನ್ನ ನಾವು ಅವಲೋಕಿಸಿಕೊಳ್ಬೇಕು? ಯಾಕೆ ಅಂದ್ರೆ ವರ್ತನೆಯ ಮೂಲಕವೇ ನಾವು ಹೇಗೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ. ಇದು ಯಾಕೋ ಅರ್ಥವಾಗ್ತಾ ಇಲ್ವಲ್ಲ ಅನ್ಸತ್ತೆ. ನಾನು ಬಹಳ ಜನಕ್ಕೆ ಮೊದಲೆಲ್ಲ ಹೇಳ್ತಾ ಇದ್ದೆ, ನಮ್ಮ ಆಲೋಚನೆಗಳನ್ನ ಅವಲೋಕಿಸಿಕೊಳ್ಬೇಕು ಅವಲೋಕಿಸಿಕೊಳ್ಬೇಕು ಅಂತ. ಬಹಳ ಜನ ಫೋನ್ ಮಾಡಿದಾಗ ಕೇಳೋಕ್ ಶುರು ಮಾಡಿದ್ರು, ಏನ್ ಮೇಡಮ್ ಆಲೋಚನೆಗಳನ್ನ ಅವಲೋಕಿಸಿಕೊಳ್ಳೋದು ಅಂದ್ರೆ? ಹೌದಲ್ವಾ, ಆಲೋಚನೆಗಳನ್ನ ಅವಲೋಕಿಸಿಕೊಳ್ಳೋದು ಅರ್ಥವಾಗ್ತಾ ಇಲ್ಲ. ಯಾಕೆಂದ್ರೆ ಆಲೋಚನೆ ಅಷ್ಟು ವೇಗವಾಗಿ ಬಂದು ಹೋಗಿ ಬಂದು ಹೋಗಿ ಆಗತ್ತೆ. ಆಲೋಚನೆ ಆದಮೇಲೆ ಭಾವನೆಗಳು, ಅದಕ್ಕೆ ತಕ್ಕಂತಹ ಭಾವನೆಗಳು ಅದು ಕೂಡ ಬೇಗ ಬೇಗವೇ ಬಂದು ಹೋಗಬಹುದು. ಆಲೋಚನೆಗಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ ಹೊತ್ತಿರಬಹುದು. ಆದ್ರೆ ಆ ವರ್ತನೆ ಇದೆಯಲ್ಲ, ಒಂದು ರೀತಿಯ ಆಲೋಚನೆ ಬಂತು, ಅದು ಭಾವನೆಯಾಯಿತು. ಆ ಭಾವನೆ ವರ್ತನೆಯ ರೂಪದಲ್ಲಿ ವ್ಯಕ್ತವಾಗೋದಿದೆಯಲ್ಲ, ಆ ವರ್ತನೆಯನ್ನ ನಾವು ಅವಲೋಕಿಸಿಕೊಂಡ್ರೆ, ಯಾಕೆ ಹೀಗೆ ವರ್ತಿಸ್ತಿದ್ದೀವಿ ಅನ್ನೋದನ್ನ ನಾವು ಪ್ರಶ್ನಿಸಿಕೊಂಡ್ರೆ, ನಮಗೆ ಒಂದು ರೀತಿಯ ನಮ್ಮದೇ ಆದ ವರ್ತನೆಗೆ ಬೇರೆಯದೇ ಆದ ಒಂದು ಅರಿವು ಸಿಗತ್ತೆ. ಇದೇನಪ್ಪ ಹೀಗೆ ಹೇಳ್ತಾ ಇದ್ದಾರೆ, ಈಗಲೂ ಒಗಟೊಗಟಾಗೇ ಇದೆ ಅನ್ಸತ್ತೆ. ಒಂದು ಉದಾಹರಣೆ ಕೊಡ್ತೀನಿ. ಈ ಉದಾಹರಣೆ ಎಷ್ಟು ಸಾರಿ ಹೇಳಿದೀನೋ ಏನೋ, ಆದ್ರೆ ಮತ್ತೆ ನನಗೆ ಆ ಉದಾಹರಣೆಯೇ ಹೆಚ್ಚು ಪ್ರಸ್ತುತ ಅನ್ಸತ್ತೆ. ಎಲ್ಲಿಗೋ ಹೋಗ್ಬೇಕಾಗಿದೆ, ಒಂದು ಸಮಾರಂಭ, ಒಂದು ಫಂಕ್ಷನ್ನು, ಅಥವಾ ಒಂದು ಟೀಮ್ ಗ್ಯಾದರಿಂಗು, ಅಥವಾ ಏನೋ ಒಂದು ಕಡೆಗೆ ಹೋಗ್ಬೇಕಾಗಿದೆ. ಬಹಳ ಸಂದರ್ಭದಲ್ಲಿ ಹಾಗೆ ಹೋಗೋದನ್ನ ನಾವೇನ್ ಮಾಡ್ತೀವಿ, ಅವಾಯ್ಡ್ ಮಾಡಕ್ಕೆ ಪ್ರಯತ್ನ ಪಡ್ತೀವಿ. ಕರೆಕ್ಟ್ ತಾನೆ? ಏನಂತ ಕಾರಣ ಕೊಡ್ತೀವಿ? ಹುಷಾರಿಲ್ಲ, ಬಿಡುವಿಲ್ಲ, ನನ್ಗಾಗಲ್ಲ, ನನ್ಗೆ ಯಾಕೋ ಇವತ್ತು ಮೈ ಸರಿ ಇಲ್ಲ, ನನ್ಗೆ ಇಂಟ್ರೆಸ್ಟ್ ಇಲ್ಲ, ನಾನು ಬರಲ್ಲ. ಮೇಲ್ನೋಟಕ್ಕೆ ನಾನು ಅವಾಯ್ಡ್ ಮಾಡ್ತಾ ಇದ್ದೀನಿ ಅನ್ನೋದು ಗೊತ್ತಾಗತ್ತೆ, ಅಲ್ಲಿಗೆ ಹೋಗಕ್ಕೆ ನನಗಿಷ್ಟ ಇಲ್ಲ ಅನ್ನೋದು ಗೊತ್ತಾಗೋಗುತ್ತೆ ಅಷ್ಟೇ. ಯಾಕೆ ಇಷ್ಟ ಇಲ್ಲ, ಈ ಯಾಕೆ ಅನ್ನೋದನ್ನ ನಾವೀಗ ಕೇಳ್ಕೊಳ್ಬೇಕಾಗಿದೆ. ಯಾಕೆ ಅಂತಾನು ಕೇಳ್ಕೊಳ್ತೀವಿ. ಯಾರಾದ್ರೂ ಹೇಳ್ತಾರೆ, ಯಾಕೆ ಬರಲ್ಲ ಅಂತ ಹೇಳ್ತಾ ಇದೀಯಾ, ಬಾ ಅಂತ ಹೇಳ್ತಾರೆ. ಇಲ್ಲ, ಅಲ್ಲಿ ಬರ್ತಾ ಇರೋ ಜನ ಯಾರು ನನಗೆ ಕಂಫರ್ಟೇಬಲ್ ಆಗ್ತಾ ಇಲ್ಲ ಅಂತೀವಿ, ಅಥವಾ ಅವ್ರು ಯಾರು ನನಗಿಷ್ಟ ಇಲ್ಲ ಅಂತ ಹೇಳ್ತೀವಿ, ಅವ್ರು ಕರೆದಿದ್ ಸರಿಯಾಗ್ಲಿಲ್ಲ ಅಂತ ಹೇಳ್ತೀವಿ, ಇನ್ನೇನು ಏನೇನೋ ನಮ್ಮದೇ ಆದ ಒಂದು ಕಾರಣಗಳನ್ನು ಕೂಡ ಕೊಡ್ತೀವಿ. ಇಷ್ಟು ಸಾಕ ಕಾರಣ?
ಸಾಕಾಗಲ್ಲ. ನಾವು ಯಾತಕ್ಕಾಗಿ ಹೋಗ್ತಾ ಇಲ್ಲ ಅಂದ್ರೆ, ನಾನಿಲ್ಲಿ ಹೋಗೋದನ್ನು ಒಂದು ಉದಾಹರಣೆ ಕೊಟ್ಟು ಅರ್ಥ ಮಾಡಿಸ್ತಾ ಇದ್ದೀನಿ. ಯಾವುದೋ ಒಂದು ಕೆಲಸ ಇರಬಹುದು, ಯಾವುದೋ ಒಂದಂಥ ಒಂದು ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಳ್ಳೋದಿರಬಹುದು, ಹೊಸ ಒಂದು ಕೆಲಸನ ಶುರು ಮಾಡೋದಿರಬಹುದು, ಯಾವುದೋ ಇರಬಹುದು, ಒಂದು ಬದಲಾವಣೆಯನ್ನು ತಂದುಕೊಳ್ಳೋದಿರಬಹುದು. ನಾನು ಯಾಕೆ ಮಾಡ್ತಾ ಇಲ್ಲ, ಯಾಕೆ ಹೋಗ್ತಾ ಇಲ್ಲ, ಯಾಕೆ ಅಂತ ಕೇಳ್ಕೊಂಡಾಗ ಅದಕ್ಕೆ ನಾವು ನಮ್ಮದೇ ಆದ ಕಾರಣಗಳನ್ನು ಹೇಳ್ಕೊಳ್ತಾ ಬರ್ತೀವಿ. ಆದ್ರೆ ಮೂಲದಲ್ಲಿ ಅದರ ಕಾರಣವನ್ನ ಹುಡುಕಿದಾಗ ನಮ್ಮ ಒಳಗಿನ ಯಾವುದೋ ಒಂದು ದೌರ್ಬಲ್ಯ ನಮ್ಗೆ ಅರ್ಥವಾಗುತ್ತೆ. ಈಗ ಅಲ್ಲಿ ಹೋಗೋ ವಿಚಾರವನ್ನೇ ನೋಡೋಣ. ನಾಲ್ಕು ಜನರ ಎದುರು ನಾನು ಬೆರೆಯೋದಕ್ಕೆ ನನ್ನದೇ ಆದಂತಹ ಯಾವುದೋ ಒಂದು ದೋಷ ಕಾರಣ ಇರಬಹುದು. ನನ್ನದೇ ಆದ ದೋಷ ಯಾವುದು? ನನಗೆ ಸಾಮಾಜಿಕವಾಗಿ ಬೆರೆಯುವಾಗ ಆಗುವಂತಹ ಒಂದು ಹಿಂಜರಿಕೆ, ನಾಲ್ಕು ಜನರ ಮಧ್ಯೆ ನಾನು ಅನುಭವಿಸುವಂತಹ ಯಾವುದೋ ಒಂದು ಕೀಳರಿಮೆ, ಅಥವಾ ನನಗೆ ಗೊತ್ತಿಲ್ಲದೆಯೇ ನಾನು ಅಷ್ಟೊಂದು ಜನ ಇರುವಾಗ ನನ್ನನ್ನು ಬೇರೆಯವರಿಗೆ ಹೋಲಿಸಿಕೊಂಡು ನಾನು ಒಂದು ಡಿಸ್ಕಂಫರ್ಟನ್ನು ಫೀಲ್ ಮಾಡೋದು ಇರಬಹುದು, ಅಥವಾ ನನಗೆ ಒಂದು ರೀತಿಯ ಆತಂಕ ಆಗ್ತಾ ಇರಬಹುದು, ಭಯ ಆಗ್ತಾ ಇರಬಹುದು. ಆದ್ರೆ ನಾ ಕೊಡ್ತಾ ಇರೋ ಕಾರಣ ಮಾತ್ರ ಬೇರೆ ಬೇರೆ. ಇದು ಯಾತಕ್ಕೆ ನಾನು ಹೀಗೆ ಮಾಡ್ತಾ ಇದ್ದೀನಿ? ಹೌದು, ನನಗಲ್ಲಿ ಹೋಗಕ್ಕೆ ಏನೋ ಆತಂಕ, ಅದೊಂದು ಸೋಷಿಯಲ್ ಆಂಗ್ಸೈಟಿ ಇರಬಹುದು, ಒಂದು ಆತಂಕ ಇರಬಹುದು, ಯಾವುದೋ ಒಂದು ಭಯ ಇರಬಹುದು, ಏನಾದರೂ ಕೇಳಬಹುದು, ಏನಾದರೂ ಮಾಡಬಹುದು. ನಾನು ಇತ್ತೀಚೆಗೆ ತುಂಬ ದಪ್ಪ ಆಗಿದ್ದೀನಿ, ಯಾರಾದರೂ ಯಾಕಿಷ್ಟು ದಪ್ಪ ಆಗಿದೆಯಾ ಅಂತ ಕೇಳಬಹುದು. ಅಥವಾ ನಾನು ನೋಡೋಕ್ಕೆ ಮೊದಲಿನಷ್ಟು ಚೆನ್ನಾಗಿಲ್ಲ, ಯಾರಾದರೂ ಕೇಳ್ತಾರೆ ಹೀಗಾಗೋಗ್ಬಿಟ್ಟಿದೀಯಾ ಅಂತ, ನಾನೇನು ಉತ್ತರ ಕೊಡೋದು? ಅಂದರೆ ಇಲ್ಲಿ ಅವಾಯ್ಡ್ ಮಾಡೋದಕ್ಕೆ ನಾನು ನನ್ನದೇ ಆದ ಕಾರಣವನ್ನ ಹೇಳ್ತಾ ಇದ್ದೀನಿ, ಮೂಲ ಕಾರಣವನ್ನ ನಾನು ಕಂಡುಕೊಳ್ತಾ ಇಲ್ಲ. ಓಕೆ, ಮೂಲ ಕಾರಣವನ್ನ ಕಂಡುಕೊಂಡೆ, ಆಗ ಏನ್ ಮಾಡೋದು? ನನಗೆ ನಾಲ್ಕು ಜನರ ಜೊತೆಗೆ ಬೆರೆಯೋದಕ್ಕೆ ಒಂದು ಭಯ ಇದೆಯಾ, ಒಂದು ಆತಂಕ ಇದೆಯಾ, ಅವ್ರೇನಾದ್ರೂ ಪ್ರಶ್ನೆ ಕೇಳ್ತಾರೆ ಅಂತ ನಾನು ಅಂದುಕೊಂಡಿದ್ದೀನ, ಅಥವಾ ಅವ್ರೇನಾದ್ರೂ ಕಮೆಂಟ್ ಮಾಡ್ತಾರೆ ಅಂತ ನಾನು ಹೆದರ್ಕೊಂಡಿದ್ದೀನ, ನನ್ನ ಆರೋಗ್ಯದ ಬಗ್ಗೆ, ನನ್ನ ಮನಸ್ಥಿತಿಯ ಬಗ್ಗೆ ಅವ್ರೇನಾದ್ರೂ ಅಂದ್ಕೊಳ್ತಾರೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನ? ಹಾಗೆ ಯೋಚನೆ ಮಾಡಿದ್ರೆ ಅದು ನಾನು ಬದಲಾಯಿಸಿಕೊಳ್ಳಬೇಕಾದ ಸಂಗತಿಯೇ ಹೊರತು ಅದು ಬೇರೆಯವರನ್ನೇನು ಅವಲಂಬಿಸಿ ಇಲ್ಲ.
ನಾನು ಅವಾಯ್ಡ್ ಮಾಡ್ತಾ ಇರೋದು ನನ್ನದೇ ಆದ ಯಾವುದೋ ದೌರ್ಬಲ್ಯಗಳಿಗಾಗಿ ಅನ್ನೋದು ನನಗೆ ಅರ್ಥವಾದರೆ ನಾನು ಆ ದೌರ್ಬಲ್ಯಗಳನ್ನು ಮೀರೋದಕ್ಕೆ ಪ್ರಯತ್ನ ಮಾಡಬಹುದು. ನನಗೆ ಸೋಷಿಯಲ್ ಆಂಗ್ಸೈಟಿ ಇದೆ ಅಂದರೆ ಆ ಸೋಷಿಯಲ್ ಆಂಗ್ಸೈಟಿಯಿಂದ ನಾನು ಹೊರಗೆ ಬರೋದಕ್ಕೆ ಪ್ರಯತ್ನ ಪಡಬಹುದು. ಅಥವಾ ನನಗೆ ಅವ್ರು ಈ ಥರ ಮುಜುಗರ ಆಗುವ ಪ್ರಶ್ನೆಗಳನ್ನು ಕೇಳಬಹುದು ಅಂತ ನಾನು ಊಹೆ ಮಾಡ್ಕೊಳ್ತಾ ಇದ್ರೆ, ಕೇಳಲಿ ಬಿಡು, ಅದಕ್ಕೇನಂತೆ, ಉತ್ತರ ಕೊಟ್ರಾಯ್ತು ಅಂತ ಅನ್ನಬಹುದು. ಬಹಳ ತಿಂಗಳುಗಳ ಹಿಂದೆ ಒಬ್ಬ ಮಹಿಳೆ ಫೋನ್ ಮಾಡಿದ್ರು. ನನ್ನ ಮುಖದಲ್ಲಿ ತುಂಬ ಮೊಡವೆಗಳಾಗೋಗಿದೆ, ನಾನು ಯಾವುದಾದ್ರೂ ಸಮಾರಂಭಕ್ಕೆ ಹೋಗೋದಕ್ಕೇನೆ ತುಂಬ ಹಿಂಜರಿತೀನಿ, ನನಗೇನು ಮಾಡಿದ್ರೂ ಜನರನ್ನ ಎದುರಿಸೋದಕ್ಕೆ ಆಗಲ್ಲ, ಏನು ಮಾಡಲಿ ಅಂತ. ಅವರಿಗೆ ಉತ್ತರ ಕೊಡ್ತಾ ಇಂಥ ಒಂದು ವಿಡಿಯೋ ಮಾಡಬೇಕು ಅಂತ ನನಗೆ ಅವತ್ತು ಅನ್ನಿಸಿತ್ತು. ಇದು ಅವರೊಬ್ಬರಿಗೆ ಅಲ್ಲ, ಕಪ್ಪಗಿದ್ದೀನಿ ಅಂತ ಹೊರಗೆ ಬರದೆ ಹೋದಂಥವ್ರು, ಕುಳ್ಳಗಿದ್ದೀನಿ ಅಂತ ಬರದೆ ಹೋದಂಥವ್ರು, ದಪ್ಪ ಇದ್ದೀನಿ ನಾನೇನು ಮಾಡಲಿ ಅಂತ ಅಂದ್ಕೊಳ್ಳುವವರು, ಅಥವಾ ಸಾಮಾಜಿಕವಾಗಿ ನಾನು ಗುರುತಿಸಿಕೊಳ್ಳುವ ಮಟ್ಟಕ್ಕೆ ಬೆಳೆದಿಲ್ಲ ಅಂತ ತಮ್ಮೊಳಗೆ ತಾವೇ ಹಿಂಜರಿಕೆ ಅನುಭವಿಸುವವರು, ಹೀಗೆ ಹಲವಾರು ಜನ ಸೋಷಿಯಲ್ ಆಂಗ್ಸೈಟಿಯನ್ನ, ಭಯವನ್ನ ಎದುರಿಸ್ತಾ ಇರ್ತಾರೆ. ಅವರೆಲ್ಲರಿಗೂ ನಾನು ಹೇಳ್ತಾ ಇರುವಂಥದ್ದು, ಇದು ನಮ್ಮ ಒಳಗಿನ ಒಂದು ದೌರ್ಬಲ್ಯ, ನಮ್ಮ ಒಳಗಿನ ಒಂದು ವೀಕ್ನೆಸ್ಸು, ನಾವೇ ಬದಲಾಗಬೇಕಾದಂತಹ ಒಂದು ಸಂದರ್ಭ ಇದು. ಎಷ್ಟು ದಿನ ಅಂತ ಹೀಗೆ ಅವಾಯ್ಡ್ ಮಾಡ್ಕೊಳ್ತಾ ಇರಬೇಕು? ಒಂದಲ್ಲ ಒಂದು ದಿನ ಫೇಸ್ ಮಾಡಬೇಕಲ್ವಾ? ಮಾಡೇ ಬಿಡೋಣ. ಯಾಕೆಂದ್ರೆ ಒಂದ್ಸಾರಿ ಈ ಥರದನ್ನ ಫೇಸ್ ಮಾಡ್ತಾ ಮಾಡ್ತಾ ತುಂಬ ಧೈರ್ಯ ಬರುತ್ತೆ. ಇದು ಸೋಷಿಯಲ್ ಆಂಗ್ಸೈಟಿ ಆಗಿರಬಹುದು, ನಾಲ್ಕು ಜನರ ಮಧ್ಯೆ ಹೋದಾಗ ಆಗುವಂತಹ ಅವಮಾನದ ಭಾವನೆ ಇರಬಹುದು, ಕೀಳರಿಮೆ ಇರಬಹುದು, ಇನ್ನೇನೋ ಇರಬಹುದು. ಎದುರಿಸ್ತಾ ಎದುರಿಸ್ತಾ ನಾವು ಅದರಿಂದ ಹೊರಗೆ ಬರ್ತೀವಿ. ಯಾವುದನ್ನು ಮಾಡೋದಕ್ಕೆ ಭಯ ಇದೆಯೋ ಅದನ್ನು ಫಸ್ಟ್ ಮಾಡಿಬಿಡಿ, ಆಮೇಲೆ ಉಳಿದದ್ದು ಮಾಡಿದ್ರಾಯ್ತು. ನಾಲ್ಕು ಜನರ ಮಧ್ಯೆ ಹೋಗೋದಕ್ಕೆ ನಿಮ್ಮ ಮನಸ್ಸು ಹೆದರ್ಕೊಳ್ತಾ ಇದೆಯಾ? ಉದ್ದೇಶಪೂರ್ವಕವಾಗಿ ಹೋಗಿ. ಯಾವುದಾದ್ರೂ ಕೆಲಸವನ್ನ ಮನಸ್ಸು ಮುಂದೂಡ್ತಾ ಇದೆಯಾ? ಅದನ್ನೇ ಮೊದಲು ಮಾಡಿ. ಇದನ್ನ ನಾನು ಕೈಗೆತ್ಕೊಳ್ಳಲಾರೆ ಅಂತ ಅಂತ ಇದೆಯಾ? ಅದನ್ನು ಕೈಗೆತ್ಕೊಳ್ಳಿ. ಅಂದ್ರೆ ಉದ್ದೇಶಪೂರ್ವಕವಾಗಿಯೇ ನಾನು ಇದನ್ನ ಮಾಡ್ತೀನಿ ಅಂತ ಹೇಳಿ ಮಾಡಿ. ಆಗ ಗೆಲ್ಲುವ ಖುಷಿಯನ್ನು ಅನುಭವಿಸ್ತೀರಿ. ಇದೊಂದು ರೀತಿಯ ಸ್ಯಾಟಿಸ್ಫ್ಯಾಕ್ಷನ್, ರಿವಾರ್ಡನ್ನ ಮನಸ್ಸು ಬಯಸತ್ತಲ್ಲ, ಆ ಮನಸ್ಸಿಗೆ ಗೆಲುವಿನ ಖುಷಿಯನ್ನ ನೀವು ಕೊಡ್ತೀರಿ, ಸೋಲಿನ ಹಿಂಜರಿಕೆ ಅಲ್ಲ. ಭರವಸೆ ಇಂತಹ ಸೂಕ್ಷ್ಮ ಸಂಗತಿಗಳನ್ನ ಅವಲೋಕಿಸ್ತಾ, ಆ ಸೂಕ್ಷ್ಮ ಸಂಗತಿಗಳನ್ನ ನಾವು ಹೇಗೆ ಬದುಕಿನಲ್ಲಿ ಅನುಸರಿಸಿಕೊಳ್ಳಬೇಕು ಅಂತ ಹೇಳ್ತಾ, ಜೊತೆಗೆ ಬದಲಾಗೋದಕ್ಕೆ ನಮಗೆಲ್ಲರಿಗೂ ಸಾಧ್ಯ ಇದೆ ಅನ್ನೋದನ್ನ ಮತ್ತೆ ಮತ್ತೆ ಹೇಳ್ತಾ ಬರ್ತಿದ್ದೀವಿ. ಭರವಸೆಗೆ ಬಹಳಷ್ಟು ಜನರನ್ನ ಸಬ್ಸ್ಕ್ರೈಬ್ ಮಾಡಿಸಿ, ಜೊತೆಗೆ ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.